ನಾವು ಯಾವತ್ತೂ ಕಲಿಯುವುದನ್ನು ನಿಲ್ಲಿಸಬಾರದು. ಕಲಿಯುವಿಕೆ ಶಾಶ್ವತವಾಗಿದೆ. ಜ್ಞಾನಿಗಳನ್ನು ಸುತ್ತಲಿರಿಸಿ, ನಿಮ್ಮ ಯೋಚನೆಗೆ ಸವಾಲು ಕೊಡಿ ಮತ್ತು ನಿರಂತರವಾಗಿ ಕಲಿಯಿರಿ. ಪ್ರಶಂಸೆಯನ್ನು ತಲೆಗೆ ಹಾಕಿಕೊಳ್ಳಬಾರದು, ಟೀಕೆಯನ್ನು ಹೃದಯದಲ್ಲಿ ಇಟ್ಟುಕೊಳ್ಳಬಾರದು. ಜೀವನದಲ್ಲಿ ಪ್ರತಿಯೊಂದು ಸಂದರ್ಭ ಮತ್ತು ವ್ಯಕ್ತಿಯಿಂದ ಕಲಿಯುತ್ತಾ ಬೆಳೆಯಬೇಕು. ಧೈರ್ಯ ಮತ್ತು ವಿನಯದ ಮಹತ್ವ. ಮಾರ್ಕಸ್ ಏರಿಲಿಯಸ್ ತನ್ನ ಮೃತ್ಯುವನ್ನು ನೆನಪಿಸುವ ಸಹಾಯಕರನ್ನು ನೇಮಿಸಿದ್ದ. ಮಹಾನ್ ಚಿಂತಕರು ನಿರಂತರವಾಗಿ ಕಲಿಯುವುದನ್ನು ನಂಬುತ್ತಾರೆ. ನಮ್ಮ ಸಂಘದವರು ಮತ್ತು ಓದುವ ಪುಸ್ತಕಗಳು ನಮಗೆ ಭವಿಷ್ಯ ರೂಪಿಸುತ್ತವೆ. ಯಾರೊಂದಿಗೆ ಕಾಲ ಕಳೆಯುತ್ತೇವೆ ಮತ್ತು ಏನು ಓದುತ್ತೇವೆ ಎಂಬುದು ನಮ್ಮ ಮನಸ್ಸು ಮತ್ತು ಬೆಳವಣಿಗೆಗೆ ಪ್ರಭಾವ ಬೀರುತ್ತದೆ. ಇವತ್ತು ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ನಾಳೆಯ ನಮ್ಮ ವ್ಯಕ್ತಿತ್ವ ರೂಪಿಸುತ್ತವೆ. ವೀಕ್ಷಣೆ ನ್ಯಾಯ ಮಾಡುವಿಕೆಗಿಂತ ಶ್ರೇಷ್ಠ. ಜ್ಞಾನಿಗಳಿಂದ ಆಯ್ದ ಕಲಿಕೆ ಹೆಚ್ಚು ಉಪಯುಕ್ತ. ನಮ್ಮನ್ನು ಸುಧಾರಿಸಿಕೊಳ್ಳುವುದು ಮುಖ್ಯ ಗುರಿಯಾಗಿರಲಿ. ನಿಮ್ಮ ಯೋಚನೆಗೆ ಸವಾಲು ನೀಡುವವರ ಜೊತೆಗೆ ಇರಲಿ. ನೀವು ಕೊಠಡಿಯಲ್ಲಿ ಅತಿ ಶ್ರೇಷ್ಠನಾಗಿದ್ದರೆ ನೀವು ತಪ್ಪು ಕೊಠಡಿಯಲ್ಲಿ ಇದ್ದೀರಿ. ಉನ್ನತ ಮನಸ್ಸು ಹೊಂದಿದವರೊಡನೆ ಇರೋದು ಹೊಸ ದಿಕ್ಕಿಗೆ ನಡೆಸುತ್ತದೆ. ವಿನಮ್ರತೆಯು ಮತ್ತು ನಿಜವಾಗಿರುವುದು ಮುಖ್ಯ. ಪ್ರಶಂಸೆ ತಲೆಗೆ ಹೋಗಬಾರದು. ಟೀಕೆ ಹೃದಯದಲ್ಲಿ ಇಳಿಯಬಾರದು. ಜೀವನವೆಂದರೆ ಕಲಿಕೆಯಾಗಿರುವ ನಿರಂತರ ಪ್ರಕ್ರಿಯೆ. ಪಾಠಗಳನ್ನು ನಾವು ಕಲಿಯುವವರೆಗೆ ಜೀವನ ಅವುಗಳನ್ನು ಪುನರಾವರ್ತಿಸುತ್ತದೆ. ಇತರರಲ್ಲಿರುವ ಶಕ್ತಿ ಅವರಿಗೆ ತಾವೇ ಅರಿಯಲು ಪ್ರೇರೇಪಿಸಬೇಕು. ಕಲಿಯುವ ರೀತಿಯನ್ನು ಕಲಿಯುವುದು ಶಕ್ತಿ. ಕಲಿಯುವ ಕ್ರಮವೇ ಒಂದು ಚಟ ಮತ್ತು ಮನೋಭಾವವಾಗಿ ಬೆಳೆಯುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯಿಂದ ಹಾಗೂ ಸಂದರ್ಭದಿಂದ ಪಾಠಗಳನ್ನು ಕಲಿಯುವುದು ಸ್ವ ಅನ್ವೇಷಣೆಗೆ ದಾರಿ ಮಾಡುತ್ತದೆ. ಕಲಿಯಲು ಬಯಸುವುದು ಒಂದು ಆಯ್ಕೆ. ಕಲಿಯುವ ಶಕ್ತಿ ದೇವರ ಕೊಡುಗೆ. ನಾವೆಲ್ಲ ನಮ್ಮ ಸುತ್ತಲಿನ ಜಗತ್ತನ್ನು ಅರಿತುಕೊಳ್ಳುವ ಮೂಲಕ ಕಲಿಕೆಯ ದಿಕ್ಕಿನಲ್ಲಿ ಸಾಗಬಹುದು.